Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಇವತ್ತು ಅಮಾವಾಸ್ಯೆ pooje ಹಾಗೂ ಅಗ್ನಿಹೋತ್ರದ ಬಗ್ಗೆ ನಾನು ವಿಡಿಯೋ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಏನು ಗೊತ್ತಾ, ಎಷ್ಟು ಸಲ ನಾನು ಅಗ್ನಿ ಅಗ್ನಿಹೋತ್ರ ವಿಡಿಯೋ ಹಾಕಿದ್ರು ಅಷ್ಟು ಜನ ಮೇಲೆ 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 ನಮಗೆ ಪ್ರಶ್ನೆ ಕೇಳ್ತಾನೆ ಇದ್ದಾರೆ. ಅಂದರೆ ಅಗ್ನಿಹೋತ್ರದ ಡೌಟ್ಸ್ ಕ್ಲಿಯರ್ ಆಗ್ತಾ ಇಲ್ಲ, ಹೇಳಿ ಹೇಳಿ ಅಂತ. ಅಗ್ನಿಹೋತ್ರ ಒಂದು ಸಿಂಪಲ್ ಹೋಮ, ಐದು ನಿಮಿಷದಲ್ಲಿ ಮುಗಿಸುವಂಥ ಒಂದು ಹೋಮ, ಪ್ರತಿಯೊಬ್ಬರು ಮನೇಲಿ ಮಾಡಬೇಕು. ಇದು ನಾನು ಬಹಳ ಸಲ ಹೇಳಿದ್ದೀನಿ ಕೂಡ, ಮತ್ತೆ ಮತ್ತೆ ಅಷ್ಟು ಸಲ ಕೇಳುವಾಗ ನನಗೆ ಸಮಯ ಇದ್ದಾಗ, ಅಂದರೆ ನಾನು ಪ್ರತಿನಿತ್ಯ ಮಾಡ್ತೀನಲ್ವ, ನಾನು ಊರಲ್ಲಿ ಇದ್ದಾಗ ಪ್ರತಿನಿತ್ಯ ಮಾಡ್ತೀನಿ, ಸಮಯ ಇದ್ದಾಗ ಅದನ್ನು ಶೂಟ್ ಮಾಡಿಕೊಂಡು ನಿಮಗೆ ತೋರಿಸೋ ಒಂದು ಪ್ರಯತ್ನ ಮಾಡಿದ್ದೀನಿ. ಮತ್ತೆ ಕೂಡ ಅದರಲ್ಲಿ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ನೀವು ಅಗ್ನಿಹೋತ್ರ ಮಾಡುವಾಗ ಪೂರ್ವಕ್ಕೆ, ಸಂಜೆ ಮಾಡುವಾಗ ಪಶ್ಚಿಮಕ್ಕೆ ಮುಖ ಮಾಡಿ ಕುತ್ಕೋಬೇಕು. ದಿನ ಒಂದೇ ಜಾಗದಲ್ಲಿ ರೂಢಿ ಮಾಡ್ಕೊಳ್ಳಿ. ಮನೆಯ ಮಧ್ಯಭಾಗದಲ್ಲಿ ಕೂತು ನೀವು ಮಾಡಿದಾಗ ಇಡೀ ಮನೆಗೆ ಅದರ ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕತ್ತೆ. ಆ ಒಂದು ಬರುವಂಥ ಆ ಪ್ಯೂರಿಫೈಡ್ ಏನಿದೆ ಆ ಗಾಳಿ ನಮ್ಮ ಇಡೀ ಮನೇನ ಪರಿಶುದ್ಧಿ ಮಾಡಿಸ ಮಾಡುತ್ತೆ. ಇದರಿಂದ ಎಷ್ಟೋ ದುಶ್ಚಟಗಳಿಗೆ ಒಳ ಒಳಗಾಗಿರುವಂಥ ಫ್ಯಾಮಿಲಿ ಮೆಂಬರ್ಸ್ ತಿದ್ಕೋತಾರೆ, ಹಠ ಮಾಡೋ ಮಕ್ಕಳು ತಿದ್ಕೊಳ್ತಾರೆ. ಕಾಯಿಲೆ ಕಸಾಲೆಗಳಿಗಂತೂ ನಿಜವಾಗ್ಲೂ ಹೇಳಿ ಮಾಡಿಸಿದ ಮದ್ದು. ಇದರ ಭಸ್ಮನ ಚಿಟಿಕೆಯಷ್ಟು ನೀರಲ್ಲಿ ಹಾಕ್ಕೊಂಡು ನೀವು ಕುಡಿತಾ ಬಂದರೆ ನಿಮಗಿರೋ ಕಾಯಿಲೆ ವಾಸಿ ಆಗುತ್ತೆ. ಹಾಗೆ ಆ ಭಸ್ಮನ ದೇಸಿ ಹಸುವಿನ ತುಪ್ಪದ ಜೊತೆಗೆ ಬೆರೆಸ್ಕೊಂಡು ನೀವು ಹಚ್ಕೊಂಡ್ರೆ ಸ್ಕಿನ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಇದೆಲ್ಲ ನಮಗೆ ನಮ್ಮ ಅಗ್ನಿಹೋತ್ರದ ಹರಿಕಾರ ಅಭಯ್ ಮುತಾಲಿಕ್ ಸರ್ ನಮಗೆ ಹೇಳ್ಕೊಟ್ಟಿರೋದು. ನಿಜವಾಗ್ಲೂ ಹೇಳ್ತೀನಿ, ಅಂಥ ಒಬ್ಬ ವ್ಯಕ್ತಿ ನಮ್ಮ ಮಧ್ಯೆ ಇರೋದೇ ನಮ್ಮ ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಕೆಲವೊಂದು ಫೋಟೋಸ್, ಅಂದರೆ ಇತ್ತೀಚೆಗಷ್ಟೇ ನಮ್ಮ ಆರನೇ ಭಾವನ ಮಗಳ ಮದುವೆ ಆಯಿತು ಬೆಂಗಳೂರಲ್ಲಿ. ಕೆಲವೊಂದು ಫೋಟೋಸ್ನ ನಾನು ಶೇರ್ ಮಾಡ್ತೀನಿ. ಅದೇ ತುಂಬ ಪ್ರೈವೇಟ್ ಫಂಕ್ಷನ್ ಅನ್ನೋ ಥರ ನಾವು ಕೆಲವೊಂದನ್ನು ಮಾಡಿದಾಗ ನಾನು ಎಲ್ಲದನ್ನು ಹಂಚ್ಕೊಳ್ಳೋಕ್ಕಾಗಲ್ಲ, ಕೆಲವೊಂದು ಫೋಟೋಸ್ನ ನಾನು ಶೇರ್ ಮಾಡ್ತೀನಿ. ಹಾಗೆ ಈಗಲೂ ಕೂಡ ರೆಡಿಯಾಗಿರೋದು ಇನ್ನೊಬ್ಬ ದೊಡ್ಡ ಭಾವ, ಅಂದರೆ ದೊಡ್ಡ ಭಾವನ ಮೊಮ್ಮಗಳ ಮದುವೆ ಇವತ್ತು. ಆ ಮದುವೆಗೆ ಹೋಗ್ತಾ ಇದ್ದೀವಿ ಇವಾಗ. ದೇವ್ರ ಕಾರ್ಯ ಇವತ್ತು, ನಾಳೆ ನಾಡ್ದು ಮದುವೆ. ಸಾಧ್ಯವಾದರೆ ಶೂಟ್ ಮಾಡ್ತೀನಿ, ಕ್ಲಿಪ್ಪಿಂಗ್ಸ್ ಇದ್ದರೆ ಹಾಕ್ತೀನಿ ಕೂಡ. ಸೊ ಈ ಒಂದು ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇದ್ದಿದ್ದರಿಂದ ನಾನು ಮೂರು ನಾಲ್ಕು ದಿನ ಬೆಂಗಳೂರಿಗೆ ಇದ್ದು ಬೆಂಗಳೂರಲ್ಲಿ ಇದ್ದೆ, ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾನೆ ಇದ್ದೀನಿ. ಹಾಗಾಗಿ ಕರೆಕ್ಟಾಗಿ ವ್ಲಾಗ್ಸ್ ಶೇರ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಆ ವಿಷಯಕ್ಕೆ ನನ್ನ ಕ್ಷಮಿಸಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ನಮ್ಮ ಮುಂದಿನ ಈವೆಂಟನ್ನು ದಾವಣಗೆರೆಯಲ್ಲಿ ಮಾಡಬೇಕು ಅಂತ ಯೋಚನೆ ಮಾ ಯೋಚನೆ ಮಾಡಿದ್ದೀವಿ. ಸಂಕ್ರಾಂತಿ ಹಬ್ಬದ ಮುಂಚೆ ಒಂದು ಈವೆಂಟ್ ಆರ್ಗನೈಸ್ ಮಾಡೋಣ ದಾವಣಗೆರೆಯಲ್ಲಿ, ಯಾಕಂದರೆ ಒಂದು ವರ್ಷದ ಮೇಲಾಯಿತು. ನಮ್ಮ ಜಿಲ್ಲೆಯವರು ತುಂಬ ಜನ ನನಗೆ ಡಿಮ್ಯಾಂಡ್ ಮಾಡ್ತಾಯಿದ್ದಾರೆ, ಮ್ಯಾಮ್ ಈವೆಂಟ್ ಯಾವಾಗ ಮಾಡ್ತೀರಾ, ಮಾಡಿ ಮಾಡಿ ಅಂತ. ಸೊ ಅದ್ರ ಸಲುವಾಗಿ ಮಾಡ್ತೀವಿ ಕೂಡ. ಅಷ್ಟರಲ್ಲಿ ನಮ್ಮ ಮಂಚಿ ಸರ್ ಅಂಗಡಿ, ಸತ್ಯ ಸರ್ ಶಾಪ್ ಎಲ್ಲ ಓಪನ್ ಆಗಿರುತ್ತೆ. ಅದೆಲ್ಲ ಮುಗಿಸ್ಕೊಂಡು ನಾವು ಮಾಡೋಣ ಜನ್ವರಿಲಿ ಅಂತ ಅಂದ್ಕೊಂಡಿದ್ವಿ, ಸಂಕ್ರಾಂತಿ ಹಬ್ಬಕ್ಕೆ ಮುಂಚೆ ಮಾಡೋಣ ಅಂತ. ಸೊ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ದರಿಂದ ಈ ವಿಷಯ ಹೇಳಬೇಕಾಯಿತು. ಹಾಗೆ ನನ್ನ organic ದಿನಚರಿ ತೋರಿಸ್ತೀನಿ ಅಂತ ಇದರಲ್ಲಿ ಹೇಳಿದ್ದೀನಿ, ಬಟ್ ನಂಗೆ ಶೂಟ್ ಮಾಡೋಕ್ಕಾಗಿಲ್ಲ. ಆದಷ್ಟು ಬೇಗ ಅಂದರೆ ಸೋಮವಾರನೇ ಸಾಧ್ಯವಾದರೆ ಸೋಮವಾರನೇ ನಿಮಗೆ ಆ ಕ್ಲಿಪ್ಪಿಂಗ್ಸ್ ಎಲ್ಲ ಶೇರ್ ಮಾಡ್ಕೋತೀನಿ, ನನ್ನ organic ದಿನಚರಿ ಹೇಗಿರುತ್ತೆ ಅಂತ. ಯಾಕಂದ್ರೆ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಒಂದು ಲೋಟ ಬಿಸಿನೀರು ಕುಡಿಯೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ನಾನು ಪರ್ಸ್ನಲಿ ಏನೆಲ್ಲ ಬಳಸ್ತೀನಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದನ್ನು ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಸೊ ಈ vlog ನ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಇನ್ಫಾರ್ಮೇಟಿವ್ vlogs ಅಂದರೆ ಒಂದು ಕಂಟೆಂಟ್ ಓರಿಯೆಂಟೆಡ್ vlogs ಮಾಡಿರೋದು ತುಂಬ ಕಡಿಮೆ ಆಗಿದೆ ಇತ್ತೀಚೆಗೆ, travel ಜಾಸ್ತಿ ಆಗಿರೋದ್ರಿಂದ. ಅದಕ್ಕೆ ನನ್ನ ಮನಸ್ಸಿಂದ ಕ್ಷಮೆ ಕೇಳ್ತೀನಿ ಎಲ್ರಿಗೂ, because ನನಗೆ ಆ ಥರ ವೀಡಿಯೋಸ್ ಅಂದರೆ ಕ್ಷ ಕಂಟೆಂಟ್ ಜಾಸ್ತಿ ಇಲ್ಲದೆ ಇರೋ ವಿಷಯ ವಿಚಾರಗಳನ್ನು ಅಥವಾ ವೀಡಿಯೋಗಳನ್ನ ಶೇರ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಸೊ ಇನ್ನು ಮುಂದೆ ಬ್ಯಾಕ್ ಟು ರುಟೀನ್ ಅನ್ನೋ ಥರ ಜಾಸ್ತಿ travel ಬೇಡ, ಮನೇಲೇ ಇದ್ಕೊಂಡು ಆದಷ್ಟು ನಿಮಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಡಿಸೈಡ್ ಏನಲ್ಲ, ಸಮಯದ ಅಭಾವದಿಂದ ನನಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿತ್ತು ಅಷ್ಟೇ. ಸೊ ಇನ್ನು ಮುಂದೆ ಬ್ಯಾಕ್ ಟು ರುಟೀನ್, ಮತ್ತೆ ಸಿಗೋಣ ಒಳ್ಳೆ ವಿಡಿಯೋ ಜೊತೆಗೆ. Thank you so much.
Welcome back. ಈಗ ಅಮಾವಾಸ್ಯೆ ಪೂಜೆಯ ಒಂದೆರಡು ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ, because ತುಂಬ ಜನ ಪೂಜೆ ವಿಡಿಯೋ ಕೇಳ್ತಾ ಇರ್ತೀರ. ನೈವೇದ್ಯಕ್ಕೆ ಬೆಲ್ಲದ ಅವಲಕ್ಕಿ ಮಾಡಿದ್ದೆ ಅವತ್ತು. ಯಾಕಂದರೆ ಪ್ಲ್ಯಾಂಟ್ ಪೂಜೆಗೂ ಅಂದರೆ ನಮ್ಮ ವಾಟರ್ ಪ್ಲ್ಯಾಂಟ್ಗೂ ಹೋಗಿ ಅಲ್ಲಿರೋ ನಮ್ಮ ಗಾಡಿಗಳನ್ನು ಪೂಜೆ ಮಾಡಬೇಕು, ವಾಟರ್ ಪ್ಲ್ಯಾಂಟಲ್ಲಿಟ್ಟಿರೋ ದೇವರ ಜಾಗ ಅದೆಲ್ಲ ಪೂಜೆ ಮಾಡಿಕೊಂಡು ಬರೋದ್ರಿಂದ ನಮಗೆ ಅವತ್ತು ಎಷ್ಟು ಬೇಗ ಎದ್ದು ಎಷ್ಟು ಪೂಜೆ ಬೇಗ ಮುಗಿಸಿದ್ರು ಸ್ವಲ್ಪ ಅವಸರನೇ ಆಗಿರುತ್ತೆ. ಸೊ ನಾನು ಅಮಾವಾಸ್ಯೆ ದಿನ ನಾಲ್ಕು ಗಂಟೆಗೆ ಕರೆಕ್ಟಾಗಿ ಎದ್ಬಿಡ್ತೀನಿ. ಒಂದು ಐದೂವರೆ ಆರು ಗಂಟೆ ಒಳಗಡೆ ಇಲ್ಲಿ ಪೂಜೆ ಮುಗಿಸಿದ್ರೆ ಏಳು ಗಂಟೆ ಒಳಗಡೆ ಅಲ್ಲಿ ಪೂಜೆ ಮುಗಿಸ್ಕೊಡ್ಬೇಕು. ಆನಂತರ ನಮ್ಮ ಹುಡುಗರು ಗಾಡಿ ತೊಗೊಂಡು ಹೋಗ್ತಾರೆ. ಸೊ ದೇವ್ರ ಮನೆಯಲ್ಲಿ ನಮ್ಮ ದಾಸವಾಳದು ಇಷ್ಟು ಚೆನ್ನಾಗಿ ಬಿಡ್ತಾಯಿದೆ, ಅದರಿಂದ ದೇವ್ರ ಪೂಜೆ ಮಾಡಲಿಕ್ಕೆ ಒಂದು ರೀತಿ ಖುಷಿ. ಅದರಲ್ಲೂ ನನಗೆ ಹೇಗೆ ಗೊತ್ತಾ, ಹನ್ನೊಂದು ಗಂಟೆ ಅಥವಾ ಒಂಬತ್ತು ಗಂಟೆ ಅಷ್ಟರಲ್ಲಿ ಈ ಹೂ ಫುಲ್ ಅರಳುತ್ತಲ್ಲ, ಆವಾಗ ನನಗೆ ಇಷ್ಟ ಆಗಲ್ಲ. ಈ ರೀತಿ ಇದ್ದಾಗ ಬೆಳಗ್ಗೆ ಐದು ಗಂಟೆಗೆ ನೀವು ನೋಡಿ ಇಷ್ಟು ಚೆನ್ನಾಗಿರುತ್ತೆ, ಆಗ ತುಂಬ ಖುಷಿಯಾಗುತ್ತೆ. ಇನ್ನು ಹೊರಗಡೆ ತುಳಸಿ ಪೂಜೆ ಎಲ್ಲ ಆಗಿತ್ತು, ಇನ್ನು ಕತ್ಲು ಕತ್ಲು ಇತ್ತು. ಪೂಜೆ ಎಲ್ಲ ಮುಗಿಸಿ ನಿಮ್ಗೆ ಒಂಚೂರು ವಿಡಿಯೋ ಶೂಟ್ ಮಾಡಿಟ್ಟು ಆಮೇಲೆ ನಾನು ವಾಟರ್ ಪ್ಲಾಂಟ್ ಹತ್ರ ಹೋಗಿದ್ದೆ ಪೂಜೆಗೆ. ಹಾಗೆ ದೇವ್ರ ಮನೇಲಿ ಮತ್ತೊಂದು ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ, ಅದನ್ನು ಏನಂತ ನಾನು ಬರೋ ದಿನಗಳಲ್ಲಿ ಹಂಚ್ಕೋತೀನಿ, ತೋರಿಸ್ತೀನಿ ಕೂಡ ಯಾಕೆ ಚೇಂಜಸ್ ಮಾಡಿದ್ದೆ. ಒಂದು ಪ್ರಶ್ನೆನ ಕಂಟಿನ್ಯೂಸ್ ಆಗಿ ನನಗೆ ಕೇಳ್ತಾಯಿದ್ರು, ಅದಕ್ಕೆ ನಾವು ಉತ್ತರ ಕೊಟ್ಟಿರಲಿಲ್ಲ, ಬಟ್ ಅದನ್ನು ವೀಡಿಯೋ ಮೂಲಕ ನಾನು ಉತ್ತರ ಕೊಡಬೇಕು ಅಂತ ಇಷ್ಟಪಡ್ತೀನಿ, ಕೊಡ್ತೀನಿ ಕೂಡ. ಹಾಗೆ ಹೊಸಲು ಪೂಜೆ ಅಮಾವಾಸ್ಯೆ ದಿನ ಪ್ರತಿನಿತ್ಯ ಹೊಸಲು ಪೂಜೆ ಮಾಡ್ತೀವಿ. ಅಮಾವಾಸ್ಯೆ ದಿನ ವಿಶೇಷ ಅಂದರೆ ಒಂದು ತೆಂಗಿನಕಾಯಿನ ನಿವಾಳಿಸಿ ಹೊಡಿತೀವಿ. ಈ ತೆಂಗಿನಕಾಯಿ ನೀವು ಬಳಸೋರಿದ್ರೆ ಬಳಸ್ಬೋದಿಲ್ಲ ಅಂದರೆ ಆ ಹಸುವಿಗೆ ಕೊಟ್ಟರು ಕೊಡ್ಬೋದು, ಏನು ತಪ್ಪಿಲ್ಲ. ನಿಂಬೆ ಹಣ್ಣನ್ನು ಬಳಸಬೇಡಿ, ಇಲ್ಲಿ ನಾವು ಹೆಚ್ಚಿಟ್ಟಿರೋಂಥ ನಿಂಬೆಹಣ್ಣು ಬೇಡ, ಅದನ್ನು ಯಾವ್ದಾದ್ರು ಗಿಡಗಳಿಗೆ ಹಾಕ್ಬಿಡಿ ನೆಕ್ಸ್ಟ್ ಮಾರ್ನಿಂಗ್. ಸೊ ದೀಪ ಕಾರ್ತಿಕ್ ಆಗಿರೋದ್ರಿಂದ ದೀಪ ಹಚ್ಚಿಟ್ಟೆ. ಹಾಗೆ ಪೂಜೆಯ ಒಂದು ಫೈನಲ್ ಔಟ್ಲುಕ್ ಹೀಗಿದೆ. ಅಜ್ಜಿ ಅರಮನೆಯ ದೀಪಗಳವು ನೀವು ಬೇಕಾದಲ್ಲಿ ಅಜ್ಜಿ ಅರಮನೆಯಿಂದ ತಗೋಬೋದು ಕೂಡ. ಬನ್ನಿ ಅಗ್ನಿಹೋತ್ರ ಮಾಡೋಣ.
Hello, good morning ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ನೋಡ್ಬೋದು, ಅಮವಾಸ್ಯೆ ಪೂಜೆ ಆಯಿತು, ಜಸ್ಟ್ ನಾ ಅಗ್ನಿಹೋತ್ರ ಕೂತ್ಕೊಂಡಿದ್ದೀನಿ. ಇವತ್ತೇನೋ ಅಮಾವಾಸ್ಯೆ ಸ್ನಾನ ಆಗಿತ್ತು, ಪೂಜೆ ಮಾಡಿದೆ. ಪ್ರತಿನಿತ್ಯ ಸ್ನಾನ ಆಗಿರುತ್ತಾ ಅಂದರೆ ಇಲ್ಲ, ಈ ಟೈಮಲ್ಲಿ ಸ್ನಾನ ಆಗಿರಲ್ಲ. ಸೊ ಅಗ್ನಿ ಮುಖ ತೊಳ್ಕೊಂಡಿರ್ತೀವಿ ಬೆಳಗ್ಗೆನೆ, ಎಲ್ಲ ಕೆಲಸ ಆಗಿರುತ್ತೆ. ಸೊ ಆ ಟೈಮಲ್ಲಿ ಕುತ್ಕೊಂಡು ಒಂದು ಮೆಡಿಟೇಷನ್ ಅಂದ್ಕೊಂಡು ನಾವು ಪೂಜೆನ ಮಾಡಬೇಕಾಗತ್ತೆ ಅಗ್ನಿಹೋತ್ರನ. ಅದಕ್ಕೆ ಸ್ನಾನನೇ ಆಗಬೇಕು, ಹಿಂಗೇ ಇರಬೇಕು ಹಾಗೆ ಇರ್ಬೇಕಂತ ಏನಿಲ್ಲ. ಸ್ನಾ ಮುಖ ತೊಳ್ಕೊಂಡು ಕುತ್ಕೊಂಡು ಅಗ್ನಿಹೋತ್ರನ ಮಾಡ್ಬೋದು. ಸೊ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ನಮ್ಮ ಮನೇಲಿ ನಾವು ಮಾಡೇ ಮಾಡ್ತೀವಿ. ಈಗ ಹಾಗೆ ಅಮಾವಾಸ್ಯೆ ಪೂಜೆ ಆದ ತಕ್ಷಣನೇ ಇಮಿಡಿಯೇಟ್ಲಿ ಟೈಮಿಂಗ್ ಸಿಕ್ತು. ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಲೇಟು. ಏನಂದರೆ ಪೂಜೆ ಆಗಿ ಇಪ್ಪತ್ತೈದು ನಿಮಿಷ ಆಯಿತು ಪೂಜೆ ಆಗಿ. ನಂದು ಅಲಾರಾಮ್ ಬ್ಯಾಂಗ್ಳೂರು ಇದರಲ್ಲಿ ಸೆಟ್ ಆಗಿತ್ತು ಒಂದು ಮೊಬೈಲಲ್ಲಿ, ಅದನ್ನ ನೋಡ್ಕೊಂಡು ಇನ್ನೂ ಮುಗೀತು ಟೈಮ್ ಅಂತ ಬೇಗ ಬೇಗ ಬಂದು ಕುತ್ಕೊಂಡೆ. ಮಾತಾಡ್ಬೇಡ ಅಷ್ಟರಲ್ಲಿ ಅನ್ಕೊಂಡು vlog ಸ್ಟಾರ್ಟ್ ಮಾಡಿದೆ. ನಾನು ಬ್ಯಾಂಗ್ಳೂರಲ್ಲಿ ಏನೆಲ್ಲ ತೊಗೊಂಡೆ ಅಂತ ತೋರಿಸ್ತೀನಿ. ಹಾಗೆ ನನ್ನ organic ದಿನಚರಿ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಒಂದು ಆಸೆ ಇದೆ. ಸೊ ಇವತ್ತು ಕಂಪ್ಲೀಟಾಗಿ ನನ್ನ organic ದಿನಚರಿನ ನೀವು ನೋಡ್ತೀರಾ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಯಾವ ಎಲ್ಲ ವಸ್ತುಗಳನ್ನು ನಾವು ನಿಜವಾಗ್ಲೂ ಯೂಸ್ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಕೆ ಆಸೆ ಪಡ್ತೀನಿ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವನು ಇಲ್ಲಿ ಕೂತಿರೋದೇನಕ್ಕೆ ಅಂದರೆ, ಅವನಿಗೆ ಅಗ್ನಿಹೋತ್ರ ಟೈಮಿಗೆ ಬಂದೇ ಬರ್ತಾನೆ. ಅವನಿಗೆ ಬೆರಣಿ ಇಷ್ಟ. ನೋಡಿ, ಬೆರಣಿ ಅವ್ನು ನಿಜವಾಗ್ಲೂ <laughs> ಎಲ್ಲ ನಾಯಿಗಳು ಏನು ತಿಂತ ಗೊತ್ತಿಲ್ಲ, ಅವನಿಗೆ ಬೆರಣಿ ತುಂಬ ಇಷ್ಟ. ಒಂದು ಕಾಂಪ್ಲಿಮೆಂಟ್ ಆಗಿ ಅವ್ನು ಬಂದು ಕೂತ್ಕೊಳ್ತಾನಲ್ಲ, ಅದಕ್ಕೊಂಚೂರು ಬೆರಣಿ ನಾನು ಕೊಡಬೇಕು ಅವನಿಗೆ ಡೈಲಿ. ಈ ರೀತಿ ಬನ್ನಿ ಅಗ್ನಿಹೋತ್ರ ಮಾಡೋಣ. ನನಗೆ ಈ ಅಗ್ನಿಹೋತ್ರ ಕಿಟ್ನ ವೀಣಾ ಮೇಡಮು, ರವಿ ಸರು ಚಳ್ಳಕೆರೆ ಅವ್ರು ತಂದು ಕೊಟ್ಟಿದ್ರು. ಅವ್ರು ತಂದು ಕೊಟ್ಟ ಮೇಲೆ ನನಗೆ ಆಸಕ್ತಿ ಮೂಡಿದ್ದು, ಇದನ್ನು ಹೇಗೆ ಮಾಡಬೇಕು ಏನು ಅಂತ ತಿಳ್ಕೊಳ್ಳೋಕೆ ನನಗೂ ಕುತೂಹಲ ಬಂದಿದ್ದು. ಅದಾದಮೇಲೆ ಮುತಾಲಿಕ್ ಸರ್ನ ಭೇಟಿ ಮಾಡುವಂಥ ಒಂದು ಅವಕಾಶ ಕೂಡ ಸಿಕ್ಕಿದ್ದು. ಸೊ ಈ ಅಗ್ನಿಹೋತ್ರ ತುಂಬ ಜನರಿಗೆ ಲೈ life ಸೇವಿಂಗ್ ಆಗಿದೆ. ಅಷ್ಟು ಜನರು ಆರ್ಡರ್ ಮಾಡಿ ಮಾಡಿ ಅಗ್ನಿಹೋತ್ರ ಕಿಟ್ನ ತಗೊಳ್ತಾ ಇದ್ದಾರೆ ಅಂತ ಕೇಳಿನೇ ನಮ್ಗೆ ಅಷ್ಟು ಸಂತೋಷ ಇದೆ. ಇನ್ನೂ ಹೆಚ್ಚೆಚ್ಚು ತಗೊಳ್ಳೋಂತ ಆಗಲಿ. ದೀಪ ಹಚ್ಕೊಳ್ಳೋಣ.
ಅಗ್ನಿಹೋತ್ರ ಮಾಡುವಾಗ ಬೆಳಗ್ಗೆ ಮಾಡಿದರೆ ಪೂರ್ವಕ್ಕೆ ತಿರುಗಿ ಕೂತ್ಕೊಳ್ಳಿ, ಸಂಜೆ ಮಾಡಿದರೆ ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಳ್ಳಿ. ಅಗ್ನಿಹೋತ್ರ ಬಡಿ ಅನ್ನೋ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮನೆಯ ಒಳಗಡೆ ನೀವೆಲ್ಲಿ ಅಗ್ನಿಹೋತ್ರ ಮಾಡ್ತೀರೋ ಅಲ್ಲಿ ಕೂತ್ಕೊಂಡು ಒಂದು ಲೊಕೇಶನ್ನ ಸೆಟ್ ಮಾಡಿ. ಆಗ ನಿಮಗೆ ಟೈಮಿಂಗ್ಸ್ ಗೊತ್ತಾಗುತ್ತೆ. ಆ ಆ್ಯಪಲ್ಲಿ ಒಂದು ಸೆಟ್ಟಿಂಗ್ಸ್ ಬಟನ್ ಇದೆ, ಆ ಸೆಟ್ಟಿಂಗ್ಸ್ ಬಟನ್ಗೆ ಹೋಗ್ಬಿಟ್ಟು ಎಲ್ಲದನ್ನು ಓಕೆ ಕೊಡಿ. ಆಗ ನಿಮಗೆ ಅಗ್ನಿಹೋತ್ರಕ್ಕಿಂತ ಒಂದು ಹತ್ತು ನಿಮಿಷ ಮುಂಚೆ ಅದು ನಿಮಗೆ ರಿಮೈಂಡ್ ಮಾಡುತ್ತೆ. ಹಾಗೆ ಅಗ್ನಿಹೋತ್ರಕ್ಕೆ ಯಾವಾಗ ನೀವು ಅಕ್ಷತೆನ ಹಾಕಬೇಕು ಅಂದಾಗ ಅದು ಬೆಲ್ ಕೂಡ ಆಗುತ್ತೆ.
ಸೊ ಈ ಪೂರ್ತಿ ನಿಮಗೆ ಸೆಟ್ಟಿಂಗ್ಸಲ್ಲಿ ಅಗ್ನಿಹೋತ್ರ ಬಡಿ ಆ್ಯಪಲ್ಲಿ ಸಿಕ್ಕತ್ತೆ. ದೇಸಿ ಹಸುವಿನ ತುಪ್ಪ, ದೇಸಿ ಹಸುವಿನ ಬೆರಣಿ, ತುಪ್ಪದಿಂದ ಹಚ್ಚಿರುವಂಥ ದೀಪ, ಒಂದೆರಡು ಚಿಟಕಿ ಅಕ್ಷತೆ, ಇಷ್ಟೇ ಬೇಕಾಗಿರೋದು. ಐದರಿಂದ ನಾಲ್ಕರಿಂದ ಐದು ಪೀಸ್ ಬೆರಣಿ ಆದರೆ ಸಾಕು, ನಮ್ಮ ಅಗ್ನಿಹೋತ್ರ ಮುಗ್ದೋಗುತ್ತೆ. ನಿಜವಾಗ್ಲೂ ಇದರಿಂದ ಆಗ್ತಾ ಇರುವಂಥ ಒಳ್ಳೆಯದನ್ನು, ಆ ಪಾಸಿಟಿವಿಟಿನ, ಆ ಒಂದು ಅನು ಅನುಭವ ನನಗಾಗ್ತಾ ಇದೆ. ಆದಷ್ಟು ಎಲ್ಲರೂ ಇದನ್ನು ಪಡ್ಕೊಳ್ಳಿ, ಎಲ್ರಿಗೂ ಇದರಿಂದ ಒಳ್ಳೆಯದಾಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಇಷ್ಟು ಶ್ರಮವಹಿಸಿ ನಿಮ್ಮೆಲ್ರಿಗೂ ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಇದರಿಂದ ಮನೆಯಲ್ಲಿ ನೀವು ಎಷ್ಟೋ ಕೆಲಸ ಕಾರ್ಯಗಳು ಆಗಬೇಕು ಅಂತ ಅಂದ್ಕೊಂಡಿರ್ತೀರ, ಒಂದು ಸಂಕಲ್ಪ ಮಾಡಿಕೊಂಡು ಪ್ರತಿನಿತ್ಯ ಒಂದು ಒಳ್ಳೆಯ ಮನಸ್ಸಿಂದ ಮಾಡಿ. ಸ್ನಾನ ಮಾಡಲೇಬೇಕು ಅಂತ ಇಲ್ಲ, ಗಂಡ್ಮಕ್ಳು ಮಾಡಬೇಕು ಹೆಣ್ಮಕ್ಳು ಮಾಡಬೇಕನ್ನೋ ಒಂದು ಭೇದ ಭಾವ ಇಲ್ಲ. ಯಾವುದೇ ರೀತಿಯ ಒಂದು ರೆಸ್ಟ್ರಿಕ್ಷನ್ಸ್ ಇಲ್ಲದೆ ಮಾಡುವಂಥ ಒಂದು ಹೋಮ. ಬೆಳಗ್ಗೆ ಸೂರ್ಯೋದಯದ ಸಮಯ, ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ನೀವು ಮಾಡಬೇಕು. ಅಗ್ನಿಹೋತ್ರ ಪೂರ್ತಿ ಉರಿತಾ ಇರುತ್ತೆ. ನೀವು ಇನ್ನೇನು ಅಕ್ಷತೆ ಹಾಕಿರ್ತೀರ, ಅಕ್ಷತೆ ಹಾಕಿದ್ಮೇಲೆ ಇದಕ್ಕೆ ತುಪ್ಪ ಹಾಕೋದು, ಬೆರಣಿನ ಸರಿಸೋದು, ಯಾವುದೇ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಅದು ಹೇಗಾದರೂ ಉರಿಲಿ, ಅದನ್ನು ಅದ್ರ ಪಾಡಿಗೆ ಬಿಟ್ಬಿಡಿ. ಇದು ಪೂರ್ತಿ ಆರಿ ತಣ್ಣಗಾದ ನಂತರ ಆ ಭಸ್ಮನ ಒಂದು ಮಡಕೆ ಅಥವಾ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಒಳ್ಳೆಯದಾಗತ್ತೆ, ಗಿಡಗಳಿಗೆ, ನಿಮ್ಮ ಆರೋಗ್ಯಕ್ಕೆ, ಎಲ್ಲದಕ್ಕೂ ಅದೊಂದು ಮೆಡಿಸಿನ್ ಥರ ವರ್ಕ್ ಆಗುತ್ತೆ. ಹಾಗೆ ನಿಮಗೆ ಎಲ್ರಿಗೂ ಗೊತ್ತು, ನಮ್ಮ ಸೀಸು ಪ್ರತಿನಿತ್ಯ ಅಗ್ನಿಹೋತ್ರಕ್ಕೆ ಬಂದು ಕುತ್ಕೋತಾನೆ. ಅವನಿಗೂ ಏನೋ ಗೊತ್ತಿಲ್ಲ, ನಾನು ಕೂತ ತಕ್ಷಣ ಬಂದು ಪಕ್ಕದಲ್ಲಿ ಕುತ್ಕೋತಾನೆ. ಬೆಚ್ಚಗಾಗತ್ತೆ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಬೇಸಿಗೆಯಲ್ಲೂ ಕೂಡ ಅವನು ಅಗ್ನಿಹೋತ್ರಕ್ಕೆ ಬರ್ತಾನೆ. ಸೊ ನನಗೂ ರೀಸನ್ ಗೊತ್ತಿಲ್ಲ, ಬಟ್ ಅವನು ಕೂಡ ಬ್ಲೆಸ್ಡ್ ಅಂತ ಅನಿಸುತ್ತೆ ನನಗೆ. ಹಾಗೆ ಅಗ್ನಿಹೋತ್ರದ ಬಗ್ಗೆ ಕೆಲವರು ತುಂಬ ಕೇಳ್ತಾಯಿದ್ರಿ. ಫ್ರೆಶ್ ಆನಲ್ಲಿ ತೊಗೊಂಡ್ರೆ ನಿಮಗೆ ಅಗ್ನಿಹೋತ್ರದ ಮಂತ್ರ ಕೂಡ ಅದ್ರಲ್ಲಿ ಸಿಕ್ಕುತ್ತೆ. ಎರಡೇ ಸಾಲಿನ ಮಂತ್ರ, ಬೆಳಗ್ಗೆ ಎರಡು ಸಾಲು, ಸಂಜೆ ಎರಡು ಸಾಲು ಮಂತ್ರ ಉಚ್ಚಾರಣೆ ಮಾಡಿದರೆ ಸಾಕು, ನಿಮಗೆ ಅದರ ಅನುಭವ ಆಗುತ್ತೆ. ಕೆಲವೇ ದಿನಗಳಲ್ಲಿ ನಿಮಗೆ ಅನುಭವ ಆಗುತ್ತೆ ಈ ಅಗ್ನಿಹೋತ್ರ ಮಾಡಿದ್ದು ಎಷ್ಟು ಒಳ್ಳೆಯದಾಯಿತು ಅಂತ. ನಾನಂತೂ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಬರೀ ನಿಮ್ಮ ಮನೆಯ ಏನು ಹೇಳ್ತಾರೆ ಉದ್ಧಾರಕ್ಕಷ್ಟೇ ಅಲ್ಲ, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರೋ ಎಷ್ಟೋ ಜನರ ಆರೋಗ್ಯ ಸುಧಾರಿಸುತ್ತೆ ಇದರಿಂದ. ಪರಿಸರದಲ್ಲಿ ಗಿಡಗಳು ತುಂಬ ಹಚ್ಚ ಹಸಿರಾಗಿ ತುಂಬ ಖುಷಿಯಾಗಿ ಬೆಳೆಯುತ್ತೆ. ಎಲ್ಲ ರೀತಿಯಲ್ಲೂ ಒಳಿತಾಗಿರೋ ಈ ಅಗ್ನಿಹೋತ್ರನ ಯಾಕೆ ಮಾಡಬಾರ್ದು? ಒಂದು ಕಿಟ್ಟನ್ನು ತೊಗೊಂಡು ಇಟ್ಕೊಂಡ್ರೆ ನೀವು ಜೀವನ ಪೂರ್ತಿ ಆ ಹೋಮದ ಕುಂಡನ ಬಳಸ್ಬೋದು. ತಗೋಬೇಕಾಗಿರೋದಿಷ್ಟೇ, ಒಂದು ಸ್ವಲ್ಪ ತುಪ್ಪ, ಅಕ್ಷತೆ, ಬೆರಣಿ ಇಷ್ಟನ್ನು ಇಟ್ಕೊಂಡ್ರೆ ಸಾಕು. ಒಂದು ತಟ್ಟೆ, ಈ ತಟ್ಟೆ ನಾನು ಪ್ರತಿನಿತ್ಯ ತೊಳಿಲಿಕ್ಕೆ ಹೋಗಲ್ಲ, ಈ ತಟ್ಟೆ ಹೀಗೆ ಇರುತ್ತೆ. ಹೀಗೆ ಅಗ್ನಿಹೋತ್ರ ಮುಗಿದ ತಕ್ಷಣ ಎತ್ತಿಡ್ತೀನಿ. ತಿರ್ಗಾ ಸಂಜೆ ಅಗ್ನಿಹೋತ್ರ ಮಾಡುವಾಗ ಈ ಭಸ್ಮನ ತೆಗೆದಿಟ್ಟು ಮತ್ತು ಅದೇ ಕುಂಡದಲ್ಲಿ ಅಗ್ನಿಹೋತ್ರ ಮಾಡ್ತೀನಿ. ಹಾಗೆ ಅಗ್ನಿಹೋತ್ರ ಕುಂಡಕ್ಕೆ ಒಂದು ಗುರುತನ್ನು ಮಾಡಿಟ್ಕೊಳ್ಳಿ. ಪ್ರತಿನಿತ್ಯ ಮಾಡುವಾಗ ಆ ಕುಂಡದ ಮುಂಭಾಗ ಮುಂಭಾಗಕ್ಕೆ ಬರೋ ರೀತಿಯಲ್ಲಿ ಇಟ್ಕೊಂಡು ಮಾಡಿ. ಇದೊಂದು ಟಿಪ್ ನಾ ಹೇಳೋದು ಮರ್ತಿದ್ದೆ ಅನ್ಕೋತೀನಿ, ಇದು ನನಗೆ ಮುತಾಲಿಕ್ ಸರ್ ಹೇಳ್ಕೊಟ್ಟಿದ್ರು. ಆ ಕುಂಡನ ಮುಂಭಾಗಕ್ಕೆ ನಾನು ಒಂದು ಡಾಟ್ನ ಇಟ್ಕೊಂಡಿದ್ದೀನಿ, ಅದೇ ಮುಂಭಾಗಕ್ಕೆ ಅದೇ ರೀತಿಯಲ್ಲಿ ಇಟ್ಕೊಂಡೆ ನಾನು ಪ್ರತಿನಿತ್ಯ ಮಾಡ್ತೀನಿ. ಸೊ ಎನರ್ಜೀಸ್ ಜಾಸ್ತಿ ಸಿಕ್ಕತ್ತೆ, ಬರುತ್ತೆ ಅಂತ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇದು ಪೂರ್ತಿ ಉರಿತಾ ಇರುವಾಗ ಅದನ್ನು ಆರಿಸೋದು ಅಥವಾ ಮಿಸ್ಕಾಡ್ಸೋದು, ತುಪ್ಪ ಹಾಕೋದು ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಾನು ಪಕ್ಕದಲ್ಲಿ ಮೊಬೈಲ್ ಇಟ್ಕೊಂಡು ಕೂತಿದ್ದೀನಿ, ನೀವು ಮಾಡುವಾಗ ಒಂದು ಮೊಬೈಲ್ ಫೋನ್ನ ಪಕ್ಕದಲ್ಲಿ ಇಟ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಸಮಯ ಆಗ್ತಾ ಇರೋದು ಗೊತ್ತಾಗತ್ತೆ.
ಆ ಸಮಯಕ್ಕೆ ಸರಿಯಾಗಿ ನೀವು ಅಕ್ಷತೆನ ಹಾಕಬೇಕಾಗತ್ತೆ. ಸ್ವಾಹ ಅಂದಾಗ ಅಕ್ಷತೆನ ಮೂರು ಬೆರಳಲ್ಲಿ ಇಟ್ಕೊಂಡು ಹಾಕಿ. ಹಾಗೆ ಸಣ್ಣ ಎರಡು ಸಲ ಮಂತ್ರ ಬರುತ್ತೆ, ಎರಡು ಸಲ ಸ್ವಾಹ ಬರುತ್ತೆ. ಎರಡು ಸಲ ಸ್ವಾಹ ಬಂದಾಗೂ ನೀವು ಅಕ್ಷತೆನ ಹಾಕಿ ಈ ಪರಿಪೂರ್ಣ ಫಲವನ್ನು ನೀವು ಪಡೀರಿ ಅಂತ ಆಶಿಸ್ತೀನಿ. Good luck.
ಸೂರ್ಯಾಯ ಸ್ವಾಹಾ, ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ, ಪ್ರಜಾಪತಯೇ ಇದಂ ನ ಮಮ.
ಹಾಗೆ ಇದೆಲ್ಲ ಕೆಲವೊಂದು ಫೋಟೋಗ್ರಾಫ್ಸ್ ನಮ್ಮ ನಾಲ್ಕು ಸಾರಿ ಆರನೇ ಭಾವನ ಮಗಳ ಮದುವೆ, ಹಾಗೆ ದೊಡ್ಡ ಭಾವನ ಮೊಮ್ಮಗಳ ಮದುವೆ ಸದ್ಯಕ್ಕೆ ಇವತ್ತಿಂದ ನಡೀತಾ ಇದೆ. ಹೀಗೆ ನೋಡಿ ನಮ್ಮ ಫ್ಯಾಮಿಲಿಯಲ್ಲಿ ಮೆ ಫಂಕ್ಷನ್ಸ್ ತುಂಬ, ನಾವು ನಮ್ಮ ದೊಡ್ಡ ಕುಟುಂಬ ತುಂಬ ದೊಡ್ಡದಾಗಿರೋದ್ರಿಂದ ಏನಾಗುತ್ತೆ, ಮೇಲೆ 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 ಒಬ್ರದ್ದಾದ್ಮೇಲೆ ಒಬ್ಬರು ಫಂಕ್ಷನ್ಸ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ಒಕೇಶನ್ಸ್ನ ನಾನು ಆದಷ್ಟು ಪ್ರೈವೇಟಾಗಿಡೋಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಎಲ್ರಿಗೂ ಅಂದರೆ ಕೆಲವರು ಪಾಪ ತುಂಬ ಫ್ರ್ಯಾಂಕಾಗಿ ಎಲ್ಲದನ್ನು ತೋರಿಸ್ಕೊಳ್ತಾರೆ. ನಮ್ಮಲ್ಲಿ ಯಾರಿಗೂ ಅಷ್ಟು ಕಂಫರ್ಟಬಲ್ ಅನ್ಸ ಅನಿಸದೇ ಇರೋ ಕಾರಣ ಕೆಲವೊಂದು ಸಲ ನಾನು ಈ ರೀತಿ ಶೂಟ್ ಮಾಡಬೇಕಾಗತ್ತೆ ಅಥವಾ ಈ ಫೋಟೋಗ್ರಾಫ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಈವೆಂಟ್ಗೆ ಸತ್ಯ ಸರ್, ಜತ್ತಿ ಅಣ್ಣ, ಸುಧಾ ಎಲ್ಲರೂ ಬಂದಿದ್ದರು. ಅಂದರೆ ಎಲ್ಲರೂ ನಮ್ಮ ಫ್ಯಾಮಿಲಿಯವ್ರ ಪರಿಚಯ ಇರೋದ್ರಿಂದ ಎಲ್ಲರೂ ಗ್ಯಾದರ್ ಆಗಿದ್ವಿ. ನೈಟ್ ರಿಸೆಪ್ಷನ್ಗೆ ಬಂದಿದ್ದರು. ಆಗ ತೆಗೆದ ಕೆಲವೊಂದು ಫೋಟೋಗ್ರಾಫ್ಸ್ ಇದು. ಸೊ ಎಲ್ಲರೂ ಸೇರಿಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಒಟ್ಟಿಗೆ ಊಟ ಕೂಡ ಮಾಡಿದ್ವಿ. ಆರನೇ ಭಾವ. ಸೊ ಒಂದು ಎರಡು ಮೂರು ನಾಲ್ಕು ಅಂತಲೇ ನಾನು ಹೇಳಬೇಕಾಗತ್ತೆ. ಅವರ ಹೆಸರುಗಳು ಹೇಳಿದ್ರು ಕೂಡ ನಿಮಗೆ ಇಲ್ಲಿ ಅರ್ಥ ಆಗಲ್ಲ ಅಂತ ನಂಗೆ ಗೊತ್ತು.
ಜ್ಞಾನಾಂಚ ಶಿವಪ್ರಸಾದ ರೂಪಂ. ಇವತ್ತಿನ ಶುಭ ದಿವಸದಲ್ಲಿ, ಶುಭ ವೇಳೆಯಲ್ಲಿ, ಶುಭ ಮುಹೂರ್ತದಲ್ಲಿ, ಗುರು ಹಿರಿಯರ ಸಮ್ಮುಖದಲ್ಲಿ, ಗುರು ಹಿರಿಯರ ಸಾಕ್ಷಿಯಾಗಿ, ಕುಲದೇವರ ಸಾಕ್ಷಿಯಾಗಿ ನಮ್ಮ ಸಪುತ್ರಿಯಾದ ಚಿರಂಜೀವಿ ಒಂದು ಅರ್ಶಿನ ಕುಂಕುಮ.
ಈ ಮುದ್ದಾದ ನವಜೋಡಿಗೆ ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ. ಹಾಗೆ ನಾವು ಓಡಾಟ ಜಾಸ್ತಿ ಆಗಿದ್ದರಿಂದ ನಿಮಗೆ ಕಂಟಿನ್ಯೂಟಿ ನಾನು ವ್ಲಾಗ್ಸ್ ಹಾಕೋಕ್ಕಾಗಲಿಲ್ಲ. ಇವತ್ತಿಗೂ ಕೂಡ ನಿಮಗೆ vlog ತುಂಬ ಲೇಟಾಗಿ ಸಿಗ್ತಾಯಿದೆ, ದಯವಿಟ್ಟು ಕ್ಷಮೆ ಇರಲಿ. ತುಂಬ ವಿಚಾರಗಳಲ್ಲಿ ನನಗೇನಾಗುತ್ತೆ ಅಂದರೆ ಅಲ್ಲಿ ನನ್ನ ಪ್ರೆಸೆನ್ಸ್ ತುಂಬ ಮುಖ್ಯ. ನನ್ನ ಇರುವಿಕೆನ ಇಷ್ಟಪಡುವ ಜಾಗದಲ್ಲಿ ನಾನು ಇರ್ಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಆ ಟೈಮಲ್ಲಿ ಮೊಬೈಲ್ನ ಇಟ್ಕೊಂಡು ಅಥವಾ ಕ್ಯಾಮ್ರಾನ ಓನ್ ಆನ್ ಮಾಡಿಕೊಂಡು ನನ್ನ ಸ್ವಾರ್ಥಿ ಥರ ನಡ್ಕೊಳ್ಳೋಕೆ ನಂಗೆ ಇಷ್ಟ ಆಗಲ್ಲ. ಯಾಕಂದರೆ ಇದು ಅಫ್ಕೋರ್ಸ್ ನನ್ನ ಜಾಬ್. ಆದರೆ ನನ್ನ ಈ ಜಾಬ್ ಅಂತ ಹೇಳಿ ನಾನು ಎಲ್ಲರ ಪ್ರೈವಸಿನ ಹಾಳು ಮಾಡೋಕ್ಕೆ ಇಷ್ಟಪಡಲ್ಲ. ಹಾಗೆ ಇದು ನಮ್ಮ ಮನೆಯವರ ಅಕ್ಕ, ನಲವತ್ತು ವರ್ಷದ ಹಿಂದೆ ಭೇಟಿಯಾದಂಥ ಈ ಇಬ್ಬರು ಗೆಳತಿಯರು. ಇನ್ನೊಬ್ಬರು ನಮ್ಮ ಅಕ್ಕನ ಫ್ರೆಂಡು, ಅವರು ನನ್ನ ಸಬ್ಸ್ಕ್ರೈಬರ್. ನನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ನಿಮ್ಮ ನಿಮ್ಮ ಮನೆಯವರ ಕ್ಲಾಸ್ ಸಾರಿ ನಿಮ್ಮ ಮನೆಯವರ ಅಕ್ಕನ ಕ್ಲಾಸ್ಮೇಟ್ ನಾನು, ದಯವಿಟ್ಟು ಮದುವೆಗೆ ಬರ್ತೀನಿ, ಭೇಟಿ ಮಾಡ್ತೀನಿ ಅಂತ ಕೇಳ್ಕೊಂಡು ಬಂದರು. ಎಷ್ಟು ಖುಷಿ ಆಯಿತು ಗೊತ್ತಾ, ಅವರಿಬ್ಬರು ನಲವತ್ತು ವರ್ಷದ ಮೇಲೆ ಇಬ್ಬರು ಭೇಟಿಯಾದರು. ಅದು ನೋಡಿ ನಂಗೆ ಬಹಳ ಸಂತೋಷ ಆಯಿತು. ಯಾಕಂದರೆ ಪಾಪ ಅವ್ರು ಇವ್ರಿಗೋಸ್ಕರ ಹುಡ್ಕೊಂಡು ಬಂದು ಭೇಟಿಯಾದ್ರಲ್ಲ ಅಂಥೇಳಿ. ಇದು ತನಿ ಎರೆಯೋದು ಅಂತ ಹೇಳ್ತಾರೆ. ನಾವು ನಮ್ಮ ಕಡೆ ನಿಜವಾಗ್ಲೂ ಹೇಳ್ತೀನಿ, ಸತ್ಯ ಹೇಳ್ತೀನಿ, ಹಾಲು ತುಪ್ಪ ಬಿಡೋದು ಅಂತಲೇ ಮಾತಾಡೋದು ಎಲ್ಲರೂ ಹೇಳೋದು ಹಾಗೇ. ಆದರೆ ಆ್ಯಕ್ಚುಲ್ ವರ್ಡ್ ತನಿ ಎರೆಯೋದಂತೆ. ಸೊ ತನಿ ಎರಿತಾ ಇದ್ದೀವಿ ಎಲ್ಲರೂ ಮದುವೆ ಧಾರೆ ಮುಹೂರ್ತ ಆದ ನಂತರ. ಸೊ ಹಾಗೆ ಎಲ್ಲ ಕಡೆ ಸೆಲ್ಫಿ ಬೋರ್ಡ್ ಕಾಮನ್ ಇವಾಗ ಅಲ್ಲಿ ಇಟ್ಟಿರ್ತಾರೆ. ಸೊ ನಾವು ರೆಡಿ ಆದಮೇಲೆ ಒಂದು ಪಿಕ್ ತೆಕ್ಕೊಳ್ಳೋದು ಅಭ್ಯಾಸ ಅಲ್ವಾ, ಎಲ್ಲರೂ ಒಂದೊಂದೊಂದೊಂದು ಫೋಟೋ ತೆಗೆಸ್ಕೊಂಡ್ವಿ. ನಮ್ಮ ಮನೆಯವ್ರ ಮಧ್ಯದಲ್ಲಿ ಮಿಸ್ ಆದರು, ಅವರು ಅರ್ಜೆಂಟ್ ಕೆಲಸದಿಂದ ಮುಹೂರ್ತ ಮುಗಿಸಿ ಬೇಗ ಹೊರಟುಬಿಟ್ರು. ಸೊ ಆ ರಿಸೆಪ್ಷನ್ಗೆ ಮುಂಚಿನ ಕೆಲವೊಂದು ಫೋಟೋಗ್ರಾಫ್ಸ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಒಂದು ಮಂಚಿ ಸಿಲ್ಕ್ಸ್ ಆ್ಯಂಡ್ ಸಾರೀಸ್ ಅವರ ಮಹಾನಟಿ ಸೀರೆ ಇದು, ಯೆಲ್ಲೋ ಆ್ಯಂಡ್ ರೆಡ್. ಇನ್ನೊಂದು ಹಸಿರು ಮತ್ತು ಕೆಂಪು ಬಾರ್ಡ್ರದ್ದು ಇಳಕಲ್ ಸೀರೆ.